Hi friend, ನಮಸ್ತೆ. AK fashion Bangalore Majestic ಅಲ್ಲಿ ನಮ್ಮ ಅಂಗಡಿ ಅಡ್ರೆಸ್ ಬೇಕಂದ್ರೆ ಎಲ್ಲೂ ಹೋಗಂಗಿಲ್ಲ, ಬರೀ ಅಣ್ಣಮ್ಮ ದೇವಸ್ಥಾನದ ಬನ್ನಿ, ಕಾಲ್ ಮಾಡಿದ್ರೆ ಅಂಗಡಿ ಸಿಗುತ್ತೆ ನಿಮ್ಗೆ. ನಮ್ಮ ಅಂಗಡಿ ಬಂದು 2022ರಲ್ಲಿ ಶುರು ಆಗಿರೋದು, ಇವಾಗ 2025ರಲ್ಲಿನೂ ರನ್ನಿಂಗ್ ಇದೆ, ಮುಂದಕ್ಕೂ ರನ್ನಿಂಗ್ ಇರುತ್ತೆ. ಬನ್ನಿ, ಐಟಮ್ ಏನೇನಿದೆ ನಮ್ ತಾವ ಹೇಳ್ತೀನಿ ನೋಡಿ. 100 ರೂಪಾಯಿಂದ ಸ್ಟಾರ್ಟಿಂಗ್ ಆಗಿ ನಿಮ್ಗೆ 130, 150, 250, 60 ರೂಪಾಯಿ ತಗೊಂಡು ಐಟಮ್ ಸಿಗುತ್ತೆ ನಮ್ ತಾವ. ತೋರಿಸ್ತೀನಿ ನೋಡಿ ಯಾವ ತರ ಐಟಮ್ ಬರುತ್ತೆ ಅಂತ. ನೋಡಿ ಐಟಮ್ ಬರುತ್ತೆ ನೋಡಿ, ಯಾವ ತರ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ. ಕಲರ್ ನೋಡ್ಕೊಳ್ಳಿ ಯಾವ ತರ ಇದೆ ಅಂತ. 40 ಪೀಸ್ ತಗೊಂಡ್ರೆ ಮಾತ್ರ 120 ರೂಪಾಯಿ. ಎಷ್ಟೋ 40 ಪೀಸ್ ತಗೊಂಡ್ರೆ 120 ರೂಪಾಯಿ. ಈ ತರ ಪ್ರಾಡಕ್ಟ್ ಬರುತ್ತೆ. ಐಟಮ್ ಯಾವ ತರ ಬರುತ್ತೆ ನೋಡಿ. ಇನ್ನೊಂದು ಆಫರ್ ಇಡ್ತೀನಿ, ಇದ್ರಲ್ಲಿ ಒಂದು ಆಫರ್ ಇದೆ, ಅದು ಆಫರ್ ಹೇಳ್ತೀನಿ ನೋಡ್ಕೊಳ್ಳಿ. ಒಂದೊಂದ್ ಪೀಸ್ ನೋಡ್ಕೊಂಡು ಹೋಗಿ ಯಾವ ತರ ಬರುತ್ತೆ ಅಂತ. 4800 ಆಗುತ್ತೆ 40 ಪೀಸ್ಗೆ, 4800. ಎಲ್ಲ ಜಿಬ್ಬರ್ ಹುಡೀಸ್ ಎಲ್ಲ ಮಿಕ್ಸ್ ಆಗಿ ಬರುತ್ತೆ ಇದ್ರಲ್ಲಿ. ಇದ್ರಲ್ಲಿ ಇನ್ನೊಂದು ಆಫರ್ ಬಂದು 500 ಪೀಸ್ ತಗೊಂಡ್ರೆ ಮಾತ್ರ 100 ರೂಪಾಯಿ. 500 ಪೀಸ್, 500 ಪೀಸ್ ತಗೊಂಡ್ರೆ 100 ರೂಪಾಯಿ ಬೀಳುತ್ತೆ, 50,000 ಆಗತ್ತೆ. 40 ಪೀಸ್ ಬೇಕಂದ್ರೆ ನಿಮ್ಗೆ 120 ರೂಪಾಯಿ. Full colourful item. ಇಂಡಿಯಾದಲ್ಲಿ ಎಲ್ ಬೇಕಾದ್ರೆ ಡೆಲಿವರಿ ಮಾಡ್ತೀವಿ. ಯಾವ ತರ ಇದೆ ನೋಡಿ ಐಟಮ್ ನೋಡಿ, ಯಾವ ತರ ಬರುತ್ತೆ ಅಂತ. 40 piece, 40 colour, 40 design. Same colour ಯಾವ್ದು ಸಿಗಲ್ಲ, ಸೇಮ್ ಡಿಸೈನ್ ಯಾವ್ದು ಸಿಗಲ್ಲ ನಿಮ್ಗೆ. 500 ಪೀಸ್ ತಗೊಂಡ್ರು 500 ಕಲರ್ ಬರುತ್ತೆ ನಿಮ್ಗೆ. ನೋಡಿ ಕಲರ್ ನೋಡ್ಕೊಳ್ಳಿ, ಇನ್ನೊಂದ್ಸಲಿ ತೋರಿಸ್ತೀನಿ ನೋಡಿ 40 ಪೀಸ್ ಯಾವ ತರ ಬರುತ್ತೆ ಅಂತ. ಎಲ್ಲದ್ರಲ್ಲಿ ಕಲರ್ಫುಲ್ ಐಟಮ್ ಬರುತ್ತೆ, ಎಲ್ಲ ಪ್ರೀಮಿಯಂ ಕ್ವಾಲಿಟಿ. 100 ರೂಪಾಯಿಗೆ ಏನ 500 ಪೀಸ್ ತಗೋಬೇಕು. 500 ಪೀಸ್ ತಗೊಂಡ್ರೆ 100 ರೂಪಾಯಿ, 40 ಪೀಸ್ ತಗೊಂಡ್ರೆ 120 ರೂಪಾಯಿ ಬೀಳುತ್ತೆ. Full colourful item, premium quality ಇರುತ್ತೆ ಎಲ್ಲ. ನೋಡ್ಕೊಳ್ಳಿ ಕಲರ್ ಯಾವ ತರ ಬರುತ್ತೆ ಅಂತ ನೋಡ್ಕೊಳ್ಳಿ, ಒಂದೊಂದು ತೋರಿಸ್ತೀನಿ ನೋಡಿ. 2XL ಇಂದ ಹೇಳಿ XXL, ಎಷ್ಟು XXL ಬರುತ್ತೆ ಇದು ನೋಡಿ. ಎಲ್ಲಾ ಬಂಡಲಲ್ಲಿ ಉಡೀಸ್, ಜಿಬ್ಬರ್ ಎಲ್ಲಾ ಬರುತ್ತೆ ನಿಮ್ಗೆ. ಬರೀ 100 ರೂಪಾಯಿ. 500 ಪೀಸ್ ತಗೊಂಡ್ರೆ ಮಾತ್ರ. 40 ಪೀಸ್ ತಗೊಂಡ್ರೆ 120 ರೂಪಾಯಿ ಬೀಳುತ್ತೆ, 4800. ಕನ್ಫ್ಯೂಸ್ ಆಗ್ಬೇಡಿ, ಒಂದ್ ಪೀಸ್ 100 ರೂಪಾಯಿ ಬೀಳುತ್ತೆ ಅಂತ. ಒಂದ್ ಪೀಸ್ 100 ರೂಪಾಯಿ ಬೀಳೋದು. 500 ಪೀಸ್ ಬೇಕಂದ್ರೆ 50,000 ಆಗತ್ತೆ.
ಎಲ್ಲ ಜಿಬ್ಬರ್ಸ್ ಹುಡೀಸ್ ಎಲ್ಲಾ ಬರುತ್ತೆ ಇದ್ರಲ್ಲಿ. 40 ಪೀಸ್ಗೆ 120 ರೂಪಾಯಿ. ಮತ್ತೆ ನೆಕ್ಸ್ಟ್ ಐಟಮ್ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೆಕ್ಸ್ಟ್ ಐಟಮ್ ಬಂದು ಶಿಫಾನ್, ಈ ತರ ಬರುತ್ತೆ ಐಟಮ್. ಇದ್ರದ್ದು ಪ್ರೈಸ್ ಹೇಳಿದ್ರೆ ಶಾಕ್ ಆಗ್ಬೇಕು, ಆ ತರ ಪ್ರೈಸ್ ಇರುತ್ತೆ. ಪೂರ್ತಿ ಕರ್ನಾಟಕ ಇಲ್ಲ, ಪೂರ್ತಿ ಇಂಡಿಯಾ ಸಿಗ್ಬಾರ್ದು, ಆ ತರ ಪ್ರೈಸ್ ಹೇಳ್ತೀನಿ ಇದ್ರದ್ದು. ಎಲ್ಲ ಲೇಡೀಸ್ ಪ್ರಾಡಕ್ಟ್ ಬರುತ್ತೆ ಇದು. ಎಲ್ಲ ಜೀನ್ಸ್ ಮೇಲೆ ವೇರ್ ಮಾಡೋದು ಇದು. ಒಂದೊಂದ್ ಪ್ರೈಸ್ ಒಂದೊಂದ್ ಪೀಸ್ ಕ್ಲೀನ್ ಆಗಿ ನೋಡಿ. ರಿಟೇಲ್ ಇಲ್ಲ, ಬರೀ ಹೋಲ್ಸೇಲ್ ಮಾತ್ರ ಇದು. 70 ಪೀಸ್ ಬರುತ್ತೆ ಇದು. 70 piece, 70 colour, 70 design. Price ಬರೀ 50 ರೂಪಾಯಿ. 3,500 ಆಗತ್ತೆ ಒಂದ್ ಬಂಡಲ್ಗೆ. ಈ ತರ ಬಂಡಲ್ಗೆ 3,500 ಆಗತ್ತೆ ಬರೀ 50 ರೂಪಾಯಿಗೆ. ಇನ್ನೊಂದ್ ಬಂಡಲ್ ಬೇಕಂತ ತೋರಿಸಿ ನೋಡಿ ಯಾವ ತರ ಬರುತ್ತೆ ಅಂತ. 70 ಪೀಸ್ ಬರುತ್ತೆ ಇದು. 70 piece, 70 colour, 70 design, ಬರೀ 50 ರೂಪಾಯಿಗೆ. ಎಷ್ಟು ಹೇಳಿ? 50 ರುಪೀಸ್. 50 ರೂಪಾಯಿ ಖರ್ಚಿಪು ಬರಲ್ಲ. ಲೇಡೀಸ್ ವೆಸ್ಟರ್ನ್ ಬರ್ತಾ ಇದೆ ನೋಡಿ. ಐಟಮ್ ನೋಡಿ ಯಾವ ತರ ಇದೆ ಅಂತ. ಎಲ್ಲ ಜೀನ್ಸ್ ಮೇಲೆ ವೇರ್ ಮಾಡೋದು ಇದು. ಬರೀ 50 ರೂಪಾಯಿಗೆ. ಎಸ್ ಇಂದ XXL. ಮತ್ತೆ ನೆಕ್ಸ್ಟ್ ಐಟಮ್ ತೋರಿಸ್ತೀನಿ ನೋಡಿ ಇವಾಗ. ಇದು ಸ್ಟ್ರಕ್ ತರ ಬರುತ್ತೆ ಇದು. ಮತ್ತೆ ನೆಕ್ಸ್ಟ್ ಐಟಮ್ ನೋಡೋಣ ಬನ್ನಿ. ನೆಕ್ಸ್ಟ್ ಐಟಮ್ ನೋಡಿ, ಇದು 60 ಪೀಸ್ ಬರುತ್ತೆ, 60 ಕಲರ್ ಬರುತ್ತೆ, 60 ಡಿಸೈನ್ ಬರುತ್ತೆ ಇದು. ಎಲ್ಲ ಫುಲ್ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಎಲ್ಲ ಕಿಡ್ಸ್ ವೇರ್ ಇದು. ಫುಲ್ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ಇದು. ನೋಡಿ ಐಟಮ್ ನೋಡಿ ಯಾವ ತರ ಇದೆ ನೋಡಿ. ಬುಲ್ಬುಲ್ ಕಾ ಬಚ್ಚ ನೋಡಿ ಯಾವ ತರ ಬರುತ್ತೆ ನೋಡಿ. ಪ್ರೀಮಿಯಂ ಕ್ವಾಲಿಟಿ. ಒಂದೊಂದು ಪೀಸ್ ಅಬ್ಸರ್ವ್ ಮಾಡಿ ನೋಡಿ. ರಿಟೇಲ್ ಸಿಗಲ್ಲ, ಹೋಲ್ಸೇಲ್ ಮಾತ್ರ ಇದು. 60 ಪೀಸ್ ಬರುತ್ತೆ ಇದು. ಒಂದು ವರ್ಷ ಹಿಡ್ದ ಹಿಡ್ದು 15 ವರ್ಷ ತಗ ಬರುತ್ತೆ. ಪ್ರಿಂಟ್ ನೋಡಿ ಯಾವ ತರ ಬರುತ್ತೆ ನೋಡಿ, ಪ್ರಿಂಟ್ ನೋಡಿ. ಬರೀ 65 ರೂಪಾಯಿ ಪ್ರೈಸ್ ಮಾತ್ರ ಇದು. 65 ರುಪೀಸ್. ಸರ್ಪ್ಲಸ್ ಐಟಮ್ ಇದು. ಸೇಮ್ ಡಿಸೈನ್ ಯಾವ್ದು ಬರಲ್ಲ ನಿಮ್ಗೆ. 60 piece, 60 colour, 60 design. Colour same ಬಂದ್ರೆ ಡಿಸೈನ್ ಬೇರೆ ಬೇರೆ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ 65 ರೂಪಾಯಿ. ಅಪ್ಪುದು ಇದು ಬನ್ನಿ 30 ಪೀಸ್ ಬರುತ್ತೆ, 100 ರೂಪಾಯಿ ಬೀಳತ್ತೆ ಒಂದು ಸ್ಟ್ರಗ್. ಯಾಕೆ ಇದು 100 ರೂಪಾಯಿ ಅಂದ್ರೆ ಇದೆಲ್ಲ ದಪ್ಪ ದಪ್ಪ ಐಟಮ್ ಬರುತ್ತೆ, ಫುಲ್ ವಿಂಟರ್ ಐಟಮ್ ಇದು. ಫುಲ್ ಕಲರ್ಫುಲ್ ಬರುತ್ತೆ, ಡಿಸೈನ್ ವರ್ಕ್ ಬರುತ್ತೆ ಇದೆಲ್ಲ. ನೋಡಿ ಡಿಸೈನ್ ಯಾವ ತರ ಬರ್ತದೆ ನಾನು ನೋಡಿ ಡಿಸೈನ್ ಇದು ಒಂದ್ ವೇರ್ ಮಾಡಿ ತೋರಿಸಿ ನೋಡಿ ಯಾವ ತರ ಬರುತ್ತೆ ಅಂತ. ಬರೀ 30 ಪೀಸ್ ಬರುತ್ತೆ ಇದು. ಇಷ್ಟ್ರಗ್ ಇದು ಬರೀ 30 ಪೀಸ್, 100 ರುಪೀಸ್, 100 ರೂಪಾಯಿ ಆಗತ್ತೆ. ಒಂದ್ ಬಂಡಲ್ಗೆ 3000 ಆಗತ್ತೆ ಇದು. ನೋಡಿ ಯಾವ ತರ ಪ್ರಾಡಕ್ಟ್ ನೋಡಿ ಯಾವ ತರ ಬರುತ್ತೆ ಅಂತ ನೋಡ್ಕೊಳ್ಳಿ. ಐಟಮ್ ನೋಡಿ ಒಂದ್ಸಲಿ ಅಬ್ಸರ್ವ್ ಮಾಡಿ, ಕ್ವಾಲಿಟಿ ನೋಡ್ಕೊಳ್ಳಿ ಯಾವ ತರ ಇದೆ, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ ಎಲ್ಲ ಇದು. 30 ಪೀಸ್, 30 ಕಲರ್, 30 ಡಿಸೈನ್ ಇದು. ನೋಡಿ ಐಟಮ್ ನೋಡಿ ಯಾವ ತರ ಬರುತ್ತೆ ಅಂತ ನೋಡಿ. ಫುಲ್ ಡಿಸೈನರ್ ಪೀಸ್ ಬರುತ್ತೆ ಇದು. ಬರೀ 100 ರೂಪಾಯಿ, 30 ಪೀಸ್ ಬರುತ್ತೆ, 3000 ಆಗತ್ತೆ. ಮತ್ತೆ ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗೋಣ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.